ವರದಕ್ಷಿಣೆಗಾಗಿ ಉತ್ತರ ಪ್ರದೇಶದಲ್ಲಿ ಭೀಕರ ಹತ್ಯೆ ಘಟನೆ ನಡೆದಿದೆ. ಆಗಸ್ಟ್ 21ರಂದು ಈ ಹತ್ಯೆ ನಡೆದಿದ್ದು, 28 ವರ್ಷದ ನಿಕ್ಕಿ ಭಾಟಿಯಾ ಕೊಲೆಗೀಡಾದವರು. ಈಕೆಯನ್ನ ಬೆಂಕಿ ಹಚ್ಚಿ ಕೊಲೆ ಮಾಡಲಾಗಿದೆ. ಪತಿ ಮತ್ತು ಅತ್ತೆ ಸೇರಿ ಈ ಕೃತ್ಯ ಎಸಗಿದ್ದಾರೆ ಎಂದು ಗೊತ್ತಾಗಿದ್ದು, ಇವರಿಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ನಿಕ್ಕಿ ಭಾಟಿಯಾಗೆ ಬೆಂಕಿ ಕೊಟ್ಟು ಆ ಬಳಿಕ ಮನೆಯಿಂದ ಹೊರಗೆ ದೂಡಿರುವ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.
ಅವರು ನನ್ನ ತಾಯಿಯ ದೇಹಕ್ಕೆ ಏನೋ ಸುರಿದ್ರು, ಥಳಿಸಿದ್ರು, ಬಳಿಕ ಲೈಟರ್ ಉಪಯೋಗಿಸಿ ಬೆಂಕಿ ಕೊಟ್ಟರು ಎಂದು ನಿಖಿ ಬಾಟಿಯಾಳ 6 ವರ್ಷದ ಮಗು ಸಾಕ್ಷ್ಯ ಹೇಳಿರುವುದು ಘಟನೆಯ ಭೀಕರತೆಯನ್ನು ಹೇಳುತ್ತದೆ. 6 ತಿಂಗಳ ಹಿಂದೆ ಈಕೆ ತನ್ನ ತವರು ಮನೆಗೆ ಹೋಗಿದ್ದಳು. ಪತಿ ಮತ್ತು ಕುಟುಂಬದವರು ತನ್ನ ಮೇಲೆ ದೌರ್ಜನ್ಯ ಎಸಗುತ್ತಿರುವುದನ್ನು ಪರಿಗಣಿಸಿ ಆಕೆ ಹೀಗೆ ಹೊರಟು ಹೋಗಿದ್ದಳು. ಆ ಬಳಿಕ ಪತಿ ವಿಪಿನ್ ಆಕೆಯ ಮನೆಗೆ ಬಂದು ಕ್ಷಮೆ ಕೋರಿದ್ದ. ಮನೆಗೆ ಮರಳಿ ಬರಬೇಕೆಂದು ವಿನಂತಿಸಿದ್ದ. ಇನ್ನು ಮುಂದೆ ತಾನು ಈ ಹಿಂದಿನ ಕೃತ್ಯವನ್ನು ಪುನರಾವರ್ತಿಸಲಾರೆ ಎಂದು ಪ್ರತಿಜ್ಞೆ ಮಾಡಿದ್ದ. ಪ್ರತಿಜ್ಞೆಯನ್ನು ಅನುಸರಿಸಿ ಆಕೆ ಮರಳಿ ತನ್ನ ಪತಿಯ ಮನೆಗೆ ಹೋಗಿದ್ದಳು. ಆದರೆ ದೌರ್ಜನ್ಯದಲ್ಲಿ ಯಾವುದೇ ಬದಲಾವಣೆ ಆಗಿರಲಿಲ್ಲ. ಈ ನಿಕ್ಕಿ ಭಾಟಿಯಾಳ ಪತಿಯ ತಮ್ಮನನ್ನ ಈಕೆಯ ತಂಗಿ ಕಾಂಚನ್ ವಿವಾಹವಾಗಿದ್ದಳು. ನಿಕ್ಕಿ ಮತ್ತು ಕಾಂಚನ್ ಜೊತೆ ಸೇರಿ ಬ್ಯೂಟಿ ಪಾರ್ಲರ್ ಆರಂಭಿಸಿದ್ದರು. ಆದರೆ ಇದು ವಿಪಿನ್ ಮತ್ತು ಆತನ ಕುಟುಂಬಕ್ಕೆ ಇಷ್ಟವಾಗಿರಲಿಲ್ಲ. ಈಕೆ ರೀಲ್ಸ್ ಮಾಡಿ ಪೋಸ್ಟ್ ಮಾಡುತ್ತಿದ್ದಳು. ಆದರೆ ವಿಪಿನ್ಗೆ ಇಷ್ಟ ಇಲ್ಲ ಎಂದು ಅದರಿಂದಲೂ ದೂರ ನಿಂತಳು. ಮದುವೆಯಾಗುವಾಗ ದುಬಾರಿ ವರದಕ್ಷಿಣೆಯನ್ನ ಈಕೆ ನೀಡಿದ್ದಳು. Scorpio SUV, Royal Enfield bike, ಬಂಗಾರ, ಹಣ ಇತ್ಯಾದಿ ಭಾರಿ ಪ್ರಮಾಣದಲ್ಲಿ ವರದಕ್ಷಿಣೆಯನ್ನು ನೀಡಿದ್ದಳು. ಆದರೆ ವಿಪಿನ್ ಮತ್ತು ಆತನ ಮನೆಯವರು ಮತ್ತಷ್ಟು ವರದಕ್ಷಿಣೆ ತರುವಂತೆ ಕಿರುಕುಳ ನೀಡುತ್ತಿದ್ದರು. ಆಗಸ್ಟ್ 21ರಂದು ಮಾತಿಗೆ ಮಾತು ಬೆಳೆದು ವಿಪಿನ್ ಮತ್ತು ಆತನ ತಾಯಿ ನಿಕ್ಕಿ ಜೊತೆ ಸೇರಿ ನಿಕ್ಕಿ ಭಾಟಿಯಾಗೆ ಬೆಂಕಿ ಹಚ್ಚಿದ್ರು. 6 ವರ್ಷದ ಮಗ ಮತ್ತು ಸಹೋದರಿಯ ಎದುರೇ ಈ ಕ್ರೌರ್ಯ ಎಸಗಿದ್ದರು. ತಾನು ಇಂತಹದ್ದೊಂದು ಕ್ರೌರ್ಯವನ್ನ ನಿರೀಕ್ಷಿಸಿರಲಿಲ್ಲ. ಮಗನಿಗಾಗಿ ಅಕ್ಕ ಎಲ್ಲವನ್ನ ಸಹಿಸಿದಳು. ಆದರೆ ಅಂತಿಮವಾಗಿ ಆಕೆಯನ್ನೇ ಹತ್ಯೆ ಮಾಡಿದರು ಎಂದು ತಂಗಿ ಕಾಂಚನ ಹೇಳಿದ್ದಾರೆ. ವಿಪಿನ್, ಆತನ ಅಮ್ಮ ದಯ ವಿಪಿನ್, ತಂದೆ ಸತ್ಯವೀರ್ ಮತ್ತು ಸಹೋದರ ರೋಹಿತ್ನ ವಿರುದ್ಧ ಆಕೆ ಕೇಸು ದಾಖಲಿಸಿದ್ದಾಳೆ. ಎಲ್ಲರನ್ನ ಬಂಧಿಸಲಾಗಿದೆ.